CM ಬದಲಾವಣೆ ಚರ್ಚೆ ಕಾಂಗ್ರೆಸ್ನಲ್ಲಿ ಜೋರಾಗಿರುವಂಥದ್ದು. ಈ ನಡುವೆ ಕಾಂಗ್ರೆಸ್ಸಲ್ಲಿ ದೀರ್ಘಕಾಲ ಮುಖ್ಯಮಂತ್ರಿ ಆದವರ ಸಾಲಿಗೆ siddaramaiah ಸೇರ್ತಾರೆ. ಕರ್ನಾಟಕದಲ್ಲಿ ದೇವರಾಜ್ ಅರಸು 7 ವರ್ಷ 7 ತಿಂಗಳಾಗಿತ್ತು, ಇವರು 7 ವರ್ಷ 6 ತಿಂಗಳಾಗಿದೆ, 7ನೇ ತಿಂಗಳು ನಡೀತಾ ಇದೆ. ಇದು ಕಂಪ್ಲೀಟ್ ಆದರೆ ಇವರೇ ನಂಬರ್ 1 ಆಗ್ತಾರೆ. ಕಾಂಗ್ರೆಸ್ ಅಲ್ಲದೆ ಬೇರೆ ಪಾರ್ಟಿಯಿಂದ ಬಂದು ಕಾಂಗ್ರೆಸ್ ಸೇರಿ ಆ ಪಕ್ಷವನ್ನು ಅಧಿಕಾರಕ್ಕೆ ತಂದು ಆ 7.5 ವರ್ಷ ಮುಖ್ಯಮಂತ್ರಿ ಆಗೋದು ಹುಡುಗಾಟಿಕೆ ಅಲ್ಲ. siddaramaiah ಆ ಒಂದು ಕೀರ್ತಿ, ಆ ಒಂದು ಕಿರೀಟ ಅವ್ರಿಗೆ ಹೋಗುತ್ತೆ, ಅದನ್ನು ಹ್ಯಾಂಡಲ್ ಮಾಡಿದ್ದಾರೆ. ಅವರೇ ಅಧಿಕಾರಕ್ಕೆ ತಂದಿದ್ರು ಸಹ ಆ ವ್ಯಕ್ತಿ 5 ವರ್ಷ ಪೂರೈಸಿದಂಥ ಇತಿಹಾಸ ಕಾಂಗ್ರೆಸ್ಸಲ್ಲಿ ರೇರ್. ದಿಢೀರ್ನೆ ಮುಖ್ಯಮಂತ್ರಿ ಚೇಂಜ್ ಮಾಡುವಂಥ ಕಲ್ಚರ್ ಕಾಂಗ್ರೆಸ್ಸಲ್ಲಿತ್ತು. ಬಟ್ ಹೈಕಮಾಂಡ್ ಸ್ಟ್ರಾಂಗ್ ಇತ್ತು ಅವಾಗ. ಬಟ್ ಈಗ ಸಿದ್ದರಾಮಯ್ಯನವರು 5 ವರ್ಷ ಇರಲ್ಲ ಅಂತ ಬಹುತೇಕರು ಗೊತ್ತಿತ್ತು. 5 ವರ್ಷ ಸುಮ್ಮನೆ ಇವರು ಏನೇ ಒಂದಷ್ಟು ಜನ ಹೇಳಿದ್ರು ಕೂಡ ಸಾಧ್ಯತೆಗಳು ತೀರಾ ಕಡಿಮೆ. ಯಾಕಂದರೆ ಕಾಂಗ್ರೆಸ್ ಹೈಕಮಾಂಡ್ ಯಾವಾಗ ಯಾವ ನಿಲುವು ತೆಗೆದುಕೊಳ್ತೋ ಗೊತ್ತಿಲ್ಲ. ಬಟ್ 2.5 ವರ್ಷ ಮುಖ್ಯಮಂತ್ರಿಯಾಗಿ siddaramaiah ನಂತರ dk Shivakumar ಅನ್ನೋ ಚರ್ಚೆ 1 ವರ್ಷಗಳಿಂದಿದ್ರೂ ಕೂಡ ಕೆಲವರು ಅಲ್ಲೇ ಗೆಳೀತಾ ಇದ್ರು. ಬಟ್ ಸಮಯ ಹತ್ರ ಬಂತು ಅನ್ನೋ ಸನ್ನಿವೇಶದಲ್ಲಿ ಕೆಲವರು ಸೇಫ್ ಆಗ್ಬಿಡ್ತಾರೆ. ಸುಮ್ಮನಿರಪ್ಪ, ಯಾಕೆ ಬೇಕು, ಚೇಂಜ್ ಮಾಡಿಬಿಟ್ರೆ dk Shivakumar ಮುಖ್ಯಮಂತ್ರಿ ಆಗ್ಬಿಟ್ರೆ, ಇಲ್ಲ ಇನ್ಯಾರೋ ಆಗ್ಬಿಟ್ರೆ ಸುಮ್ಮನೆ ಮಾತಾಡಿ ಕೆಡಬಾರ್ದು ಅಂತ ಒಂದಷ್ಟು ಜನ ಸೈಲೆಂಟ್ ಆಗ್ತಾರೆ. ಆದರೆ siddaramaiah ಪರವಾಗಿ ಜಮೀರ್ ಅಹಮದ್ ಖಾನ್, ಸತೀಶ್ ಜಾರಕಿಹೊಳಿ ಇವರೆಲ್ಲರೂ ಗಟ್ಟಿಯಾಗಿ ನಿಂತಿದ್ದಾರೆ. ಸಂತೋಷ್ ಲಾಡು, ಭೈರತಿ ಸುರೇಶು, RB Timmapur ಎಲ್ಲ ಗಟ್ಟಿಯಾಗಿ. ಯಾಕಂದರೆ ಸಿದ್ದರಾಮಯ್ಯನವ್ರ ಋಣ ಅವ್ರ ಮೇಲಿದೆ ಅನ್ನೋ ಕಾರಣಕ್ಕೆ. ಇನ್ನು ರಾಜಣ್ಣ ಇದ್ದಾರೆ, ಜೊತೆಗೆ ಮಹದೇವಪ್ಪ ಇದ್ದಾರೆ. ಅವರು ಸ್ಟ್ರಾಂಗ್ ಆದರೆ ಇಲ್ಲ. ಈಗ ಸತೀಶ್ ಜಾರಕಿಹೊಳಿ ಒಂದಷ್ಟು ಜನ ಗೆಲ್ಲಿಸ್ತಾರೆ, ಸಂತೋಷ್ ಲಾಡ್ ಒಂದಷ್ಟು ಜನ ಗೆಲ್ಲಿಸ್ತಾರೆ, ಜಮೀರ್ ಅಹಮದ್ ಖಾನ್ ಒಂದಷ್ಟು ಜನ ಗೆಲ್ಲಿಸ್ತಾರೆ. ಇವರೆಲ್ಲರೂ ಗಟ್ಟಿಯಾಗಿ ನಿಂತಿದ್ದಾರೆ. ಇನ್ನು ಕೆ ವೆಂಕಟೇಶ್, ಪಿರಿಯಾಪಟ್ಟಣ ವೆಂಕಟೇಶು, ದಿನೇಶ್ ಗುಂಡೂರಾವ್ ಇವರು ಕೂಡ ನಿಂತಿದ್ದಾರೆ. ಆದರೆ ಇಲ್ಲೇನು ಅಂದ್ರೆ ಇವರು siddaramaiah ಪರ ನಿಂತ ತಕ್ಷಣ ನೆಕ್ಸ್ಟ್ ಒಬ್ಬ dk Shivakumar ಬಂದು ಸತೀಶ್ ಜಾರಕಿಹೊಳಿ ಸೋಲ್ಸ್ಬಿಡ್ತಾರೆ, ಆಗಲ್ಲ. ಸತೀಶ್ ಜಾರಕಿಹೊಳಿ ಅವ್ರ ಸಾಮ್ರಾಜ್ಯ ಕಟ್ಕೊಂಡವ್ರೆ. ಸಂತೋಷ್ ಲಾಡ್ ಅವ್ರದ್ದೇ ಆದಂಥ ಒಂದು ಸಾಮ್ರಾಜ್ಯವನ್ನು ಅವರು ಕಟ್ಕೊಂಡವ್ರೆ. ಜಮೀರ್ ಅಹಮದ್ ಖಾನ್ ಚಾಮರಾಜಪೇಟೆಗೆ ನರೇಂದ್ರ ಮೋದಿ ಬಂದು ನಿಂತ್ಕೊಂಡ್ರು ಜಮೀರ್ ಅಹಮದ್ ಖಾನ್ ಸೋಲ್ಸಕ್ಕಾಗಲ್ಲ, because of ಮುಸ್ಲಿಮರ ಪ್ರಾಬಲ್ಯ. ಜಮೀರ್ ಅಹಮದ್ ಖಾನ್ ಆ ಸಮುದಾಯದ ನಾಯಕನಾಗಿ ಹೊರಹೊಮ್ಮಿದ್ದಾರೆ. ಬಟ್ ಇಲ್ಲಿ ಭಾಳ ಇಂಪಾರ್ಟೆಂಟ್ ಅಂದರೆ ರಿಸ್ಕ್ ಫ್ಯಾಕ್ಟರ್ ಇರೋದು ಒಂದಷ್ಟು ಜನ. ಮಹದೇವಪ್ಪ ಬನ್ನೂರೆಲ್ಲ ಸೇರುತ್ತೆ ಟಿ ನರಸೀಪುರಕ್ಕೆ, ಕರೆಕ್ಟಾಗಿ ನಿಂತ್ಕೊಂಡ್ರೆ ಮಹದೇವಪ್ಪ ಗೆಲ್ಲಕ್ಕಾಗಲ್ಲ ನೆಕ್ಸ್ಟು. ಗೊತ್ತು, siddaramaiah ಪರ ಹೋದ್ರೆ ನೆಕ್ಸ್ಟು DK ನಮ್ಮನ್ನು ಸೋಲ್ಸ್ಬೋದು ಅಂತ ಸಹಜವಾದಂಥ ಆಂತರಿಕ ಸಂಘರ್ಷ ಅದು. ಆ್ಯಂಡ್ ದಿನೇಶ್ ಗುಂಡೂರಾವ್ 25,000 ಮೇಲೆ ಒಕ್ಕಲಿಗರಿದ್ದಾರೆ ಗಾಂಧಿನಗರದಲ್ಲಿ, ಆದರೂ ಸ್ಪಷ್ಟವಾಗಿ siddaramaiah ಪರವಾಗಿ ನಿಲ್ತಾರೆ ಅವರು. ಆ್ಯಂಡ್ ವೆಂಕಟೇಶ್ ಪಿರಿಯಾಪಟ್ಟಣ ಒಕ್ಕಲಿಗ ಕಮ್ಯುನಿಟಿ ಸೇರೋದು ಸಹ siddaramaiah ಪರವಾಗಿ ಗಟ್ಟಿಯಾಗಿ ನಿಲ್ತಾರೆ ಅವರು. ಆಗಲೂ JDS ಬಿಟ್ಟು ಬಂದು ಸಿದ್ದರಾಮಯ್ಯನ ಫಾಲೋ ಮಾಡಿಕೊಂಡೆ.
ಎಲ್ಲಿ siddaramaiah ಪರವಾಗಿ ನಿಂತರೆ ನೆಕ್ಸ್ಟ್ ಬರೋ ಬದಲಾದರೆ ನಮಗೆ ತೊಂದರೆ ಆಗ್ಬೋದು ಅಂತ ಯಾವುದನ್ನೂ ಲೆಕ್ಕಿಸದೆ I stand with Siddaramaiah ಅಂತ ಇವರೆಲ್ಲ ಜೊತೆಯಾಗಿ ನಿಂತಿದ್ದಾರೆ. ಆ ಬೈರತಿ ಸುರೇಶ್ ಹೆಬ್ಬಾಳದಲ್ಲಿ ಒಕ್ಕಲಿಗರ ಪ್ರಾಬಲ್ಯ ಇದೆ, ಆದರೂ ಕೂಡ siddaramaiah ಪರವಾಗಿ ನಿಲ್ಲಬೇಕು ಅಂತ. ಯಾಕಂದರೆ siddaramaiah 2010ರಲ್ಲಿ BBMP ಚುನಾವಣೆ ಸೋತಂಥ ವ್ಯಕ್ತಿ ಬೈರತಿ ಸುರೇಶ್ ಅವರು. ನಂತರ MLC ಆಗಿ ಹೆಬ್ಬಾಳದಲ್ಲಿ 18ರಲ್ಲಿ ಎರಡನೇ ಸರಿ MLA Byrathi Suresh, ಪ್ರಭಾವಿ ಮಂತ್ರಿ siddaramaiah ನವರ ಪಾಳಯದಲ್ಲಿ. siddaramaiah ನವರು ಒಂದು ಕೆಲಸ ಮಾಡಬೇಕು ಅಂದ್ರೆ ಬೈರತಿ ಸುರೇಶ್ ಅವರ ಒಂದು ಆ ಮಟ್ಟಿಗೆ ಹಿಡಿತವನ್ನು ಹೊಂದವ್ರೆ ಬೈರತಿ ಸುರೇಶ್. ಸೊ ಹಾಗಾಗಿ ಇನ್ನು RB Timmapur, Shivaraj Tangadagi, Kanakagiri MLA ಸಚಿವರ ಶಿವರಾಜ್ ತಂಗಡಗಿ, ಮುಧೋಳ MLA ಸಚಿವ RB Timmapur, Siddaramaiah Siddaramaiah no changes. ಅಂದರೆ ನಾಯಕತ್ವ ಬದಲಾಗಬಹುದು ಅನ್ನೋ ಚರ್ಚೆಯ ನಡುವೆ ತನ್ನ ನಾಯಕನಿಗೆ ನಿಷ್ಠೆ ತೋರ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಇವರೆಲ್ಲ. ಸಂತೋಷ್ ಲಾಡ್, ಜಮೀರ್ ಅಹಮದ್ ಖಾನ್, ಸತೀಶ್ ಜಾರಕಿಹೊಳಿ ಇವರೆಲ್ಲರೂ ಕೂಡ. ಸೊ ಹಾಗಾಗಿ ಇದೊಂಥರ siddaramaiah ನವರ ಲೀಡರ್ಶಿಪ್ ಇರ್ತಕ್ಕಂಥ ಒಂದು ರೀತಿಯ ಗಟ್ಟಿತನ. ಬದಲಾವಣೆ ಆಗೋದೇ ಇಲ್ಲ ಅಂದರೆ ಬೇರೆ, ಬದಲಾಗಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ಎಡವಟ್ಟಾಗ್ಬಿಟ್ರೆ ಅಂತ ಕೈ ಕಟ್ಟು ನಿಂತ್ಕೊಬಿಡ್ತಾರೆ, ನನಗೇನು ಸಂಬಂಧ ಇಲ್ಲ ಕಣಪ್ಪ ಇದು ಅಂತ. ಆದರೆ ಕೈ ಕಟ್ಟು ನಿಲ್ಲಿಲ್ಲ, siddaramaiahಗಾಗಿ ಜೊತೆಯಾಗಿ ನಿಂತಿದ್ದಾರೆ. ಹೈಕಮಾಂಡ್ ವಿಷಯದಲ್ಲಿ ನಾನು ನನ್ನ ಸ್ಥಾನವನ್ನು ಪಡೆದೇ ಪಡಿತೀನಿ ಅಂತ dk Shivakumar ಹೋರಾಟ. DK ತುಂಬ ಸ್ಟ್ರಾಂಗ್, ತನ್ನ ವಿರುದ್ಧವಾಗಿ ನಿಂತವ್ರನ್ನ ಯಾರನ್ನೂ ಉಳಿಸಿಲ್ಲ. ರಾಜಕಾರಣದಲ್ಲಿ ಯಾರೂ ಯಾವಾಗಲೂ ಪ್ರಬಲರಾಗಿರಲ್ಲ. ಯಾವಾಗಲೂ dk Shivakumar ಹಿಂಗೆ ಸ್ಟ್ರಾಂಗ್ ಅಂದರೆ ಅವರ ಬ್ರದರ್ನ ಲೋಕಸಭೆಯಲ್ಲಿ ಸೋಲ್ಸಿದ್ದಾರೆ ಗ್ರಾಮಾಂತರದಲ್ಲಿ. ಆದರೆ 1, 2, 3 ಸೋಲುಗಳ ನಡುವೆ ಪ್ರಬಲನಾಗಿ ಕಾಣ್ತಾರೆ dk Shivakumar. ಯಾಕೆಂದರೆ ಸಂತೋಷ್ ಲಾಡ್ ಆಗ್ಬೋದು, ಸತೀಶ್ ಜಾರಕಿಹೊಳಿ ಅವರಾಗ್ಬೋದು, ಜಮೀರ್ ಅಹಮದ್ ಖಾನ್ ಆಗ್ಬೋದು, ಇವರೆಲ್ಲರೂ ಇಲ್ಲಪ್ಪ ನಾವು siddaramaiah ನವ್ರಿಗೆ ನಿಷ್ಠ, ಕಡೆಗಳಿಗೆ ಅವರು ಕೂಡ ನಾವು siddaramaiah ಜೊತೆ ಇರ್ತೀವಿ ಅನ್ನೋ ಹೇಳಿಕೆ ಇದೆಯಲ್ಲ, ಅದು siddaramaiah ನವ್ರ ಜೊತೆ ಇರ್ತಕ್ಕಂಥ ನಂಬಿಕಸ್ತರ ಇದು. ಕೆಲವರು ಇನ್ನೂ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಸೇಫಾಗಿ ದೂರ ಸರಿದ್ಬಿಟ್ಟವ್ರೆ. ನಾಳೆಗೆ ನಾನು ಹಿಂಗೆ siddaramaiah ಪರ ನಿಂತ್ಕೊಂಡು DK ವಿರೋಧ ಮಾಡ್ಕೊಂಡ್ರೆ ಒಕ್ಲಿಗೆ ರೋಟ್ ಹಾಕ್ತಾರೆ ಹೆಬ್ಬಾಳದಲ್ಲಿ ಅಂತ ಬೈರತಿ ಸುರೇಶ್ ಯೋಚನೆ ಮಾಡ್ತಾ ಇಲ್ಲ. ನಾನು ತಟಸ್ಥನಾಗಿದ್ದು ಬೆಂಬಲ ಕೊಡದೆ DK ಶಿವಕುಮಾರ್ಗಾದ್ರೆ ಒಕ್ಲಿಗರು ಗಾಂಧಿನಗರ ಕೈ ಕೊಟ್ಬಿಟ್ರೆ ಅಂತ ದಿನೇಶ್ ಗುಂಡೂರಾವ್ ಯೋಚನೆ ಮಾಡ್ತಾ ಇಲ್ಲ. ಪಿರಿಯಾಪಟ್ಟಣದ ವೆಂಕಟೇಶ್ ಯೋಚನೆ ಮಾಡ್ತಾ ಇಲ್ಲ. ಡಾಕ್ಟರ್ HC Mahadevappa ಯೋಚನೆ ಮಾಡ್ತಾ ಇಲ್ಲ. KN Rajanna ಯೋಚನೆ ಮಾಡ್ತಾ ಇಲ್ಲ. I stand with Siddaramaiah ಅಂತ ನಿಂತಿದ್ದಾರೆ. ಬಟ್ siddaramaiah ನವ್ರ ಗಳಿಕೆನೇ ಇದು. ಲೀಡರ್ ಹೈಕಮಾಂಡ್ಗೂ ಇದೇ ಕಷ್ಟ ಆಗಿರೋದು, ಹೈಕಮಾಂಡ್ಗೂ ಕೂಡ ಕಷ್ಟ ಆಗಿರೋದು ಈ ಬೆಳವಣಿಗೆನೆ. siddaramaiah ಜೊತೆ 4 ಜನ ಇಲ್ಲ ಅಂತಿದ್ರೆ ಮುಲಾಜಿಲ್ದ ಕಿತ್ತಾಕಿರೋರು. siddaramaiah ಜೊತೆ ಲೀಡರ್ಗಳಿದ್ದಾರೆ.
ಸಮುದಾಯ ಕೂಡ ಇರುತ್ತೆ. ಆದರೆ ಬದಲಾದ ಮೇಲೆ ಏನಾಗುತ್ತೆ, ಸಹಜವಾಗಿ ಯಾವಾಗಲೂ ಸಕ್ಕರೆ ಇದ್ರೆ ಇರುವೆ ಇರ್ತಾರಲ್ಲ, ಹಂಗೆ ಅಧಿಕಾರ ಅಂತ ಇದ್ದಾಗ ಎಲ್ಲ ಇರ್ತಾರೆ. ಆದರೆ ಅಧಿಕಾರ ಇಲ್ಲದಿದ್ದಾಗ್ಯೂ ಸಹ ಇವರು ಅವ್ರ ಜೊತೆ ನಿಲ್ಲುವಂಥ ವ್ಯಕ್ತಿಗಳು. ಕಡೆಗಳಿಗೆ ಅವ್ರಿಗೆ ಹೇಳೋರೆ, ಸಂತೋಷ್ ಲಾಡ್ ಹೇಳಿದ್ರು, ನಾನು ಕಡೆಗಳಿಗೆ ಅವರು CM ಜೊತೆ ಇರ್ತೀನಿ ಅಂತ, siddaramaiah ಜೊತೆ ಇರ್ತೀನಿ ಅಂತ. ಸೊ ಹಾಗಾಗಿ ಕೆಲವರು ಸಮಯ ಸಂದರ್ಭ, ಈಗ ಇರೋ ಟೀಮ್ ಹಿಂಗೆ ಇರುತ್ತ ಅಂತ ಏನಿಲ್ಲ. ನಾಳೆ DK Shivakumar ಮುಖ್ಯಮಂತ್ರಿ ಆದರೆ ಈಗ siddaramaiah ಜೊತೆ ಇರೋ ಒಂದಷ್ಟು ಹೋಗ್ಬೋದು, ಆ ಕಡೆಗೆ ಬದಲಾಗ್ಬೋದು, ಇಲ್ಲ ಅಂತೇನಿಲ್ಲ. ಬಟ್ ಸತೀಶ್ ಜಾರಕಿಹೊಳಿ, ಜಮೀರ್ ಅಹಮದ್ ಖಾನ್ ಪಾರ್ಟಿ, ಜಮೀರ್ ಅಹಮದ್ ಖಾನ್ ಹೇಳಿದ್ರು ನನ್ನ ಪಾರ್ಟಿ ಇಂಪಾರ್ಟೆಂಟ್, ಹೈಕಮಾಂಡ್ ಹೇಳಿದ್ರೆ ನಾನು ಇದು ಮಾಡ್ತೀನಿ ಅಂತ. ನನಗೆ ಪಾರ್ಟಿನೇ ಅಲ್ಲ, siddaramaiahನೇ ಫಸ್ಟ್ ಅಂತ ಯಾರು ಓಪನ್ ಆಗೇನು ಹೇಳಿಲ್ಲ. ಬಟ್ siddaramaiah ಬೇಕು ನಮಗೆ ಅನ್ನೋ ಭಾವನೆಯಲ್ಲಿ ಇದ್ದಾರೆ. ಸೊ ಹಾಗಾಗಿ siddaramaiah ಜೊತೆ ಗಟ್ಟಿಯಾಗಿ ಇವರೆಲ್ಲ ನಿಂತಿದ್ದಾರೆ. ಬಟ್ ಬದಲಾವಣೆ ಹೈಕಮಾಂಡ್ ಇವ್ರನ್ನ ಚೇಂಜ್ ಮಾಡಿ ಅಂದ ತಕ್ಷಣ ನಾವೆಲ್ಲ ರಾಜೀನಾಮೆ ಕೊಟ್ಬಿಡ್ತೀವಿ, ರಾಜಕೀಯದಿಂದ ನಿವೃತ್ತಿ ಪಡಿತೀವಿ ಅಂತ ಏನು ಹೇಳಲ್ಲ ಇವ್ರನ್ನು. ಅಖಾಡದಲ್ಲಿದ್ದಾಗ ಅವ್ರ ಜೊತೆಲಿದ್ದೀವಿ, ಇನ್ನೂ ವಾರ್ ಫೀಲ್ಡಲ್ಲಿ ಇದ್ದಾರೆ siddaramaiah. ಕಡೆ ಗಳಿಗೆವರೆಗೂ ನಾವು ಅವ್ರ ಜೊತೆ ನಿಲ್ತೀವಿ. ಯುದ್ಧ ಮುಗೀತು, ಪಾರ್ಟಿ DK ಅಧ್ಯಕ್ಷ ಆದ್ಮೇಲೆ ಮತ್ತೇನು ಯುದ್ಧ ಮಾಡ್ತಾರೆ DK CM ಅಂದಮೇಲೆ. ಯುದ್ಧ ಕಾಲದಲ್ಲಿ ನಾವು siddaramaiah ಬೆಂಬಲಿಗರಾಗಿ ನಿಲ್ತೀವಿ ಪಾರ್ಟಿ ಒಳಗಡೆ. DK Shivakumar CM ಅಂತ ಘೋಷಣೆ ಆದರೆ ಸಹಜವಾಗಿ ಆ ಪಾರ್ಟಿ ಲೈನಲ್ಲಿ ಯಾರು ಇರ್ತಾರೋ ಅವರು ಎಸ್ ಜೈ DK Shivakumar ಅಂತ ಹೇಳ್ತಾರೆ. ಬಟ್ ಈ ಸನ್ನಿವೇಶದಲ್ಲಿ siddaramaiah ಜೊತೆ ನಿಲ್ಲುವಂಥ ಇವರ ಧೈರ್ಯ ಮತ್ತೆ ನಿರ್ಧಾರಕ್ಕೆ ಹ್ಯಾಟ್ಸ್ ಆಫ್ ಹೇಳಬೇಕು. ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ. ಧನ್ಯವಾದ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.